ಒತ್ತಡಗಳು, ಅಪಾಯಗಳು, ಆರೋಪಗಳು. ಇತ್ತೀಚಿನ ವರ್ಷಗಳಲ್ಲಿ ಜಗತ್ತಿನ ವಿಶ್ವಾಸಾರ್ಹದಿಬ್ಬ ರಾಷ್ಟ್ರಗಳ ಒಂದು ಸಂಬಂಧವು ಅಮಿತ ಒತ್ತಡಕ್ಕೆ ಒಳಗಾಗಿತ್ತು. ಭಾರತ ಮತ್ತು ಕನೆಡಾ ವ್ಯಾಪಾರ, ಸಂಸ್ಕೃತಿ ಮತ್ತು ಜನರ ಮೂಲಕ ಬಲವಂತವಾಗಿರುವ ಎರಡು ರಾಷ್ಟ್ರಗಳು ಹಠಾತ್ತಾಗಿ ಒಂದು ಬಿರುಗಾಳಿಯ ಕೇಂದ್ರದಲ್ಲಿ ನಿಂತಿವೆ. ಅವರಲ್ಲೊಂದು ಕೀಳು ಅಪಾಯಕಾರಿ ಗುಂಪು ವಿದೇಶದಿಂದ ಕಾರ್ಯನಿರ್ವಹಿಸುತ್ತಿದೆ ಮತ್ತು ಜಗತ್ತಿನ ದೊಡ್ಡ ಪ್ರಜಾಪ್ರಭುತ್ವದ ರಾಜ್ಯ ಸರ್ವಾಧಿಕಾರವನ್ನು ಹೈಜಾಕ್ ಮಾಡುವ ಅಪಾಯವಿದೆ. ನೆರೆ ಇರುವ ಛಾಯೆ ಸಂಸ್ಥೆಗಳ ಬೆಂಬಲದಿಂದ ಇವರ ಕ್ರಿಯೆಗಳು ರಾಜನೀತಿ, ಭದ್ರತೆ ಎಚ್ಚರಿಕೆಗಳು ಮತ್ತು ವಿಶ್ವದ ಗಮನವನ್ನು ಎಬ್ಬಿಸಿದೆ. ಇದಕ್ಕೆ ಹೇಗೆ ಆಗಿತು ಮತ್ತು ಭಾರತ ಈ ಅಪಾಯಗಳ ಎದುರಿನಲ್ಲಿ ಹೇಗೆ ನಿಂತಿದೆ? ಸ್ವಾಗತ Starkon International. ಇಂದಿನ ವಿಶೇಷ ಪ್ರಬಂಧದಲ್ಲಿ ನಾವು ಉಗ್ರತೆಯ ವಿರುದ್ಧ ಭಾರತದ ಹೋರಾಟ, ಕನೆಡಾ ಜೊತೆಗೆ ಜಾರಿಯಾದ ರಾಜನೈತಿಕ ಸಂಘರ್ಷ ಮತ್ತು ಭಾರತದ ಅಚಲ ಸುರಕ್ಷತೆ ಬಗ್ಗೆ ಅನಾವರಣ ಮಾಡುತ್ತೇವೆ. ಭಾರತ ಮತ್ತು ಕನೆಡಾ ದೀರ್ಘಕಾಲದ ಸ್ನೇಹ ಸಂಬಂಧ ಹೊಂದಿವೆ. ವ್ಯಾಪಾರ ಪಾಲುದಾರಿಕೆಗಳಿಂದ ಹಿಡಿದು ಸಾಂಸ್ಕೃತಿಕ ವಿನಿಮಯಗಳವರೆಗೆ ಮತ್ತು ಕನೆಡಾದಲ್ಲಿನ ಶಕ್ತಿಶಾಲಿ ಸಿಖ್ ವಲಯವು ಸಮಾಜಕ್ಕೆ ಸಾಕಷ್ಟು ಒತ್ತು ನೀಡುತ್ತಿದೆ. ಆದರೆ ಈ ಶಾಂತ ಸಹಕಾರದ ಹಿಂದೆ ಚಿಂತೆ ಉಂಟುಮಾಡುವ ವಿಷಯವೂ ಇದೆ. ವಲಯದಲ್ಲಿ ಅಲ್ಪಸಂಖ್ಯಾತ ಪ್ರಬಲ ಧ್ವನಿಯ ಉಗ್ರತಾವಾದಿಗಳು ಖಾಲಿಸ್ತಾನ್ ಸ್ವತಂತ್ರ ಸಿಖ್ ರಾಜ್ಯವನ್ನು ಬೆಂಬಲಿಸುತ್ತಿದ್ದಾರೆ. ಇವರ ಚಟುವಟಿಕೆಗಳು ಕೆಲವೊಮ್ಮೆ ವಿದೇಶಿ ಸಂಸ್ಥೆಗಳ ಬೆಂಬಲದೊಂದಿಗೆ ಭಾರತದ ಸರ್ವಾಧಿಕಾರ ಮತ್ತು ಭದ್ರತೆಗೆ ಗಂಭೀರ ಅಪಾಯವನ್ನು ಉಂಟುಮಾಡಿವೆ. ವರ್ಷಗಳಿಂದ ಭಾರತವು ಈ ಉಗ್ರ ಗುಂಪುಗಳ ಹಾಜರಿ ಮತ್ತು ಚಟುವಟಿಕೆಗಳ ಬಗ್ಗೆ ಕನೆಡಾದ ಗಮನ ಸೆಳೆಯಲು ಪುನಃ ಪುನಃ ಎಚ್ಚರಿಕೆ ನೀಡುತ್ತಿದೆ ಮತ್ತು ವಿದೇಶದ ಭೂಮಿಯಲ್ಲಿ ಹಿಂಸಾತ್ಮಕ ಕ್ರಿಯೆಗಳನ್ನು ಪ್ರಚಾರ ಮಾಡುವವರ ವಿರುದ್ಧ ತೀವ್ರ ಕ್ರಮ ಕೈಗೊಳ್ಳಲು ಒತ್ತಾಯಿಸಿದೆ. ಈ ಡಾಕ್ಯುಮೆಂಟರಿಯಲ್ಲಿ ಭಾರತವು ಹೇಗೆ ಪ್ರತಿಕ್ರಿಯಿಸಿತು ಎಂಬುದನ್ನು ನಾವು ವಿವರಿಸೋಣ. ರಾಜನೀತಿ, ಬುದ್ಧಿವಂತಿಕೆ ಮತ್ತು ನಿರ್ಧಾರಾತ್ಮಕ ಉಗ್ರತೆಯ ವಿರೋಧ ಕ್ರಮಗಳ ಮೂಲಕ ಅಂತಾರಾಷ್ಟ್ರೀಯ ಮಾನದಂಡಗಳನ್ನು ಮತ್ತು ತನ್ನ ಜಾಗತಿಕ ಪ್ರತಿಷ್ಠೆಯನ್ನು ಕಾಪಾಡುತ್ತಾ ಭಾರತವು ಪುನಃ ಪುನಃ ಪಾಕಿಸ್ತಾನದ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಅಥವಾ ISI ವಿದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಉಗ್ರ ಗುಂಪುಗಳನ್ನು ಹಣಕಾಸು ಹಾಗೂ ಬೆಂಬಲ ನೀಡುತ್ತಿರುವುದು ಕುರಿತು ಆರೋಪಿಸಿದೆ, ವಿಶೇಷವಾಗಿ ಕೆನಡಾದಲ್ಲಿ. ವಲಯ ಸಮುದಾಯದ ಹಿಂದೆ ಕೆಲವು ಗುಂಪುಗಳು ಮರೆತಿದ್ದು ಭಾರತವನ್ನು ಗುರಿ ಮಾಡುವ ಹಿಂಸಾತ್ಮಕ ಚಟುವಟಿಕೆಗಳೊಂದಿಗೆ ಸಂಬಂಧಪಟ್ಟಿವೆ. ISIಯ ಹಸ್ತಕ್ಷೇಪವು ಕೆನಡಾವನ್ನು ತಿಳಿದುಕೊಂಡಿದ್ದರೂ ಅಥವಾ ಇಲ್ಲದಿದ್ದರೂ ಭಾರತ ಸರ್ವಾಧಿಕಾರವನ್ನು ಹೈಜಾಕ್ ಮಾಡುವ ಯೋಜನೆಗಳಿಗೆ ಕೇಂದ್ರವಾಗಿಸಿದೆ. ಹಣಕಾಸು ಬೆಂಬಲದಿಂದ ಪ್ರಚಾರ ಜಾಲಗಳವರೆಗೆ ಈ ಚಟುವಟಿಕೆಗಳು ಭಾರತದ ರಾಷ್ಟ್ರೀಯ ಭದ್ರತೆಗೆ ಗಂಭೀರ ಸವಾಲುಗಳನ್ನು ಉಂಟುಮಾಡಿವೆ. ಭಾರತವು ಈ ಅಪಾಯಗಳನ್ನು ತಿಳಿದಿರುವುದರಿಂದ ಕೆನಡಾದ ಅಧಿಕಾರಿಗಳೊಂದಿಗೆ ರಾಜನೈತಿಕ ಚಾನೆಲ್ಗಳು ಮತ್ತು ಇಂಟೆಲಿಜೆನ್ಸ್ ಹಂಚಿಕೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದೆ ಮತ್ತು ಈ ಅಂಶಗಳ ವಿರುದ್ಧ ತೀವ್ರ ಕ್ರಮ ಕೈಗೊಳ್ಳಲು ಒತ್ತಾಯಿಸುತ್ತಿದೆ. ಹಿನ್ನೆಲೆ ಅಪಾಯಗಳು ಗಂಭೀರವಾಗಿವೆ ಮತ್ತು ಭಾರತದ ಎಚ್ಚರಿಕೆ ಎಂದಿಗೂ ಕಡಿಮೆಯಾಗುವುದಿಲ್ಲ.
ಎರಡು ಸಾವಿರ ಇಪ್ಪತ್ಮೂರು ಜೂನ್ನಲ್ಲಿ ಪ್ರಸಿದ್ಧ ಖಾಲಿಸ್ತಾನ್ ಬೆಂಬಲಿಗ ಹರ್ದೀಪ್ ಸಿಂಗ್ ನಿಜ್ಜರ್ ಕೆನಡಾದಲ್ಲಿ ಹತ್ಯೆಗೆ ಗುರಿಯಾಗಿದ್ದರು. ಅವರ ಮರಣವು ವಿದೇಶದಲ್ಲಿನ ಸಿಖ್ ಸಮುದಾಯವನ್ನು ಮಾತ್ರ ಆಶ್ಚರ್ಯಪಡಿಸಿದುದಲ್ಲ, ಭಾರತ ಮತ್ತು ಕನೆಡಾ ನಡುವಿನ ರಾಜನೈತಿಕ ಒತ್ತಡವನ್ನು ಕೂಡ ಉಂಟುಮಾಡಿತು. ಕನೆಡಾ ಈ ಹತ್ಯೆಯನ್ನು ತೀರ್ಪುಗೊಂಡಿತು ಮತ್ತು ಸಂಪೂರ್ಣ ತನಿಖೆಯನ್ನು ಅಗತ್ಯವಿದೆ ಎಂದು ಆಹ್ವಾನಿಸಿತು. ಆದರೆ ಭಾರತ ನಿಜ್ಜರ್ ಮತ್ತು ಇಂತಹ ವ್ಯಕ್ತಿಗಳು ವಿದೇಶಿ ಭೂಮಿಯಿಂದ ಕಾರ್ಯನಿರ್ವಹಿಸುತ್ತಿರುವ ಅಪಾಯವನ್ನು ಒತ್ತಿ ಹೇಳಿತು. ಕೆಲವು ಬಾರಿ ವಿದೇಶಿ ಬುದ್ಧಿವಂತಿಕೆ ಸಂಸ್ಥೆಗಳ ಬೆಂಬಲವು ಈ ಉಗ್ರತಾವಾದಿಗಳನ್ನು ಭಾರತವನ್ನು ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಿದೆ ಎಂದು ಭಾರತ ಹೇಳಿದೆ. ಈ ಘಟನೆಯು ಭಾರತದಿಂದ ಜವಾಬ್ದಾರಿ ಹಕ್ಕು ಕೇಳುವ ಒತ್ತಡವನ್ನು ಹೆಚ್ಚಿಸಿತು. ಅಂತಾರಾಷ್ಟ್ರೀಯ ರಾಜನೈತಿಕ ಮಾನದಂಡಗಳನ್ನು ಕಾಯ್ದುಕೊಂಡು ಅಂತಾರಾಷ್ಟ್ರೀಯ ಉಗ್ರತೆಯನ್ನು ತಡೆಯುವ ದೊಡ್ಡ ಸವಾಲನ್ನು ಹೈಲೈಟ್ ಮಾಡಿತು. ಭಾರತದ ಪ್ರತಿಕ್ರಿಯೆ ದೃಢವಾಗಿದ್ದು, ಆದರೆ ಅಳವಡಿತ ರಾಷ್ಟ್ರದ ಭದ್ರತೆ ಮತ್ತು ಜಾಗತಿಕ ಹೊಣೆಗಾರಿಕೆಯನ್ನು ಪ್ರತಿಬಿಂಬಿಸುತ್ತದೆ. ನಿಜ್ಜರ್ ಪ್ರಕರಣದ ನಂತರ ಭಾರತ ಮತ್ತು ಕನೆಡಾ ರಾಜನೈತಿಕ ಒತ್ತಡದ ಸಮಯವನ್ನು ಎದುರಿಸಿತು. ಭಾರತವು ಕನೆಡಾ ಉಗ್ರರ ಗುಂಪುಗಳನ್ನು ಆಶ್ರಯಿಸುತ್ತಿದೆ ಎಂದು ಸಾರ್ವಜನಿಕವಾಗಿ ಆರೋಪಿಸಿತು ಮತ್ತು ಕನೆಡಾ ಭಾರತವು ಹತ್ಯೆಯಲ್ಲಿ ಭಾಗಿಯಾಗಿರುವುದಾಗಿ ಆರೋಪಿಸಿತು. ಈ ಗಂಭೀರ ಆರೋಪಗಳ ನಡುವೆಯೂ ಭಾರತ ಎಚ್ಚರಿಕೆ ಮತ್ತು ಅಂತಾರಾಷ್ಟ್ರೀಯ ಕಾನೂನನ್ನು ಪಾಲಿಸುವ ಮಹತ್ವವನ್ನು ಒತ್ತಿ ಹೇಳಿತು. ಭಾರತೀಯ ರಾಜನೀತಿ ದೃಢತೆಯನ್ನು ಸಂಭ್ರಮದಿಂದ ಸಂವಹನದ ಮೂಲಕ ತೋರಿಸಿತು. ರಾಷ್ಟ್ರದ ಭದ್ರತೆಗೆ ಅಪಾಯವಿರುವುದು ನಿರ್ಲಕ್ಷಿಸಬಾರದು ಎಂಬುದು ಸ್ಪಷ್ಟವಾಯಿತು. ಈ ಅವಧಿಯು ಭಾರತದ ರಾಜನೈತಿಕ ಶಕ್ತಿ ಪರೀಕ್ಷೆ ಮಾಡಿತು. ಜಾಗತಿಕ ಹೊಣೆಗಾರಿಕೆಯೊಂದಿಗೆ ತನ್ನ ನಾಗರಿಕರನ್ನು ಮತ್ತು ಸರ್ವಾಧಿಕಾರವನ್ನು ರಕ್ಷಿಸುವ ದೇಶವು ಅಂತಾರಾಷ್ಟ್ರೀಯ ಸವಾಲುಗಳನ್ನು ಹೇಗೆ ನಿರ್ವಹಿಸುತ್ತದೆ ಎಂಬುದನ್ನು ತೋರಿಸಿತು. ಭಾರತವು ಸದಾ ಉಗ್ರತೆಯನ್ನು ದೇಶದಲ್ಲಿ ಮತ್ತು ಜಾಗತಿಕವಾಗಿ ತಡೆಯುವುದನ್ನು ಪ್ರಮುಖತೆ ನೀಡುತ್ತದೆ. ವಿದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಉಗ್ರ ಗುಂಪುಗಳಿಂದ ಉಂಟಾಗುವ ಅಪಾಯಗಳನ್ನು ಗುರುತಿಸಿ ಭಾರತ ತನ್ನ ಬುದ್ಧಿವಂತಿಕೆ ಮತ್ತು ಕಾನೂನು ಏಜೆನ್ಸಿಗಳ ಸಾಮರ್ಥ್ಯವನ್ನು ಬಲಪಡಿಸಿದೆ. ಉಗ್ರ ಚಟುವಟಿಕೆಗಳನ್ನು ತಡವಾಗದೆ ಕಂಡುಹಿಡಿಯಲು ಮತ್ತು ತಡೆಗಟ್ಟಲು ಸಮನ್ವಿತ ಕಾರ್ಯಾಚರಣೆಗಳ ಮೂಲಕ ಭಾರತ ಹಣಕಾಸು ಜಾಲಗಳನ್ನು ಟ್ರ್ಯಾಕ್ ಮಾಡುತ್ತದೆ, ಪ್ರಚಾರ ಚಾನೆಲ್ಗಳನ್ನು ನಿಗಾ ಮಾಡುತ್ತದೆ ಮತ್ತು ಅಂತಾರಾಷ್ಟ್ರೀಯ ಸಹಭಾಗಿಗಳೊಂದಿಗೆ ಒಟ್ಟಾಗಿ ಉಗ್ರ ಸೆಲ್ಗಳನ್ನು ನಾಶ ಮಾಡುತ್ತದೆ. ರಾಷ್ಟ್ರದ ಉಗ್ರತೆಯ ವಿರುದ್ಧದ ತಂತ್ರ ಶ್ರದ್ಧೆ, ತೀವ್ರ ಎಚ್ಚರಿಕೆ, ತ್ವರಿತ ಕ್ರಮ ಮತ್ತು ಜಾಗತಿಕ ಸಹಕಾರವನ್ನು ಒತ್ತಿ ಹೇಳುತ್ತದೆ ಮತ್ತು ಸ್ಪಷ್ಟ ಸಂದೇಶ ನೀಡುತ್ತದೆ: ಭಾರತದ ಸರ್ವಾಧಿಕಾರಕ್ಕೆ ಅಪಾಯ ಎಂದಿಗೂ ನಿರ್ಲಕ್ಷಿಸದೇ ಇರುವುದು. ಈ ಪ್ರೊಆಕ್ಟಿವ್ ದೃಷ್ಟಿಕೋನವು ಭಾರತದ ನಾಗರಿಕರನ್ನು ರಕ್ಷಿಸುವ ನಿರ್ಧಾರ ಮತ್ತು ಜಾಗತಿಕ ವೇದಿಕೆಯಲ್ಲಿ ನಂಬಿಗಸ್ತ ಮತ್ತು ಹೊಣೆಗಾರ ರಾಷ್ಟ್ರವಾಗಿ ತನ್ನ ಪಾತ್ರವನ್ನು ತೋರಿಸುತ್ತದೆ. ಎರಡು ಸಾವಿರ ಇಪ್ಪತ್ತೈದರವರೆಗೆ ಭಾರತ ಮತ್ತು ಕನೆಡಾ ರಾಜನೈತಿಕ ಸಂಬಂಧಗಳನ್ನು ಪುನಶ್ಚೇತನಗೊಳಿಸಲು ನಿರ್ಧಾರಾತ್ಮಕ ಕ್ರಮಗಳನ್ನು ತೆಗೆದುಕೊಂಡವು. ಒತ್ತಡದ ತಿಂಗಳುಗಳ ನಂತರ ಸಂವಹನ, ವಾದವಿವಾದ ಮತ್ತು ಪರಸ್ಪರ ಬೋಧನೆ ಮುಂದಿನ ಮಾರ್ಗವಾಗಿ ಬೆಳೆಯಿತು.
ಭಾರತದ ರಾಜನೀತಿ ಸಹನಶೀಲತೆ, ದೃಢತೆ ಮತ್ತು ತಂತ್ರಜ್ಞಾನ ಫೋರ್ಸೈಟ್ ಅನ್ನು ತೋರಿಸಿತು. ಉಗ್ರ ಚಟುವಟಿಕೆಗಳಿಗೆ ಬದ್ಧವಾಗಿರುವಾಗಲೂ ಭಾರತ ವಿಶ್ವಾಸವನ್ನು ಪುನಃ ನಿರ್ಮಿಸಲು, ಸಹಕಾರವನ್ನು ಖಚಿತಪಡಿಸಲು ಮತ್ತು ಅಂತಾರಾಷ್ಟ್ರೀಯ ಕಾನೂನಿನ ಮಹತ್ವವನ್ನು ಪುನಃ ದೃಢಪಡಿಸಲು ನಿರ್ಮಾಣಾತ್ಮಕ ಸಂವಾದಗಳಲ್ಲಿ ತೊಡಗಿಸಿಕೊಂಡಿತು. ಈ ಅವಧಿಯು ಜಾಗತಿಕ ಹೊಣೆಗಾರಿಕೆಯೊಂದಿಗೆ ಭಾರತದ ಪಾತ್ರವನ್ನು ತೋರಿಸುತ್ತದೆ. ತನ್ನ ಸರ್ವಾಧಿಕಾರವನ್ನು ರಕ್ಷಿಸುವುದರಲ್ಲಿ ಶಕ್ತಿ ಹೊಂದಿರುವ ರಾಷ್ಟ್ರವು ಬುದ್ಧಿವಂತಿಕೆ ಮತ್ತು ರಾಜನೀತಿಯೊಂದಿಗೆ ಸಂಕೀರ್ಣ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನಿರ್ವಹಿಸುತ್ತದೆ. ರಾಜನೀತಿಯ ಪಾರ್ಶ್ವದಲ್ಲಿ ಭಾರತ ಕನೆಡಾ ಸಂಬಂಧಗಳ ಶಕ್ತಿ ಜನರಲ್ಲಿ ಅಡಗಿದೆ. ಕೆನಡಾದಲ್ಲಿನ ಭಾರತೀಯ ವಲಸಿಗರು ದೀರ್ಘಕಾಲದಿಂದ ಸಮಾಜಕ್ಕೆ ಕೊಡುಗೆ ನೀಡುತ್ತಿದ್ದಾರೆ, ಶಿಕ್ಷಣ, ವ್ಯಾಪಾರ ಮತ್ತು ಸಂಸ್ಕೃತಿಯಲ್ಲಿ ತಮ್ಮ ಶ್ರೇಷ್ಠತೆಯನ್ನು ತೋರಿಸಿದ್ದಾರೆ. ಈ ವ್ಯಕ್ತಿಗಳು ಇಬ್ಬರ ರಾಷ್ಟ್ರಗಳ ನಡುವೆ ಸಂಬಂಧ ಮತ್ತು ಒಳ್ಳೆಯ ಮನೆತಾಳುವಿಕೆಯನ್ನು ಬೆಳೆಸುವ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆರ್ಥಿಕವಾಗಿ ಭಾರತ ಮತ್ತು ಕನೆಡಾ ವಿವಿಧ ಕ್ಷೇತ್ರಗಳಲ್ಲಿ ಸಹಕಾರವನ್ನು ಗಾಢಗೊಳಿಸಿದ್ದಾರೆ, ತಂತ್ರಜ್ಞಾನ ಮತ್ತು IT ಕ್ಷೇತ್ರದಿಂದ ಹಿಡಿದು ನವೀಕೃತ ಶಕ್ತಿ ಮತ್ತು ಶಿಕ್ಷಣದವರೆಗೂ. ವ್ಯಾಪಾರ ಪಾಲುದಾರಿಕೆಗಳು ಬೆಳೆಯುತ್ತಿವೆ ಮತ್ತು ಎರಡೂ ರಾಷ್ಟ್ರಗಳು ಪರಸ್ಪರ ಲಾಭ ಮತ್ತು ಹಂಚಿಕೆಯನ್ನು ಗುರುತಿಸುತ್ತಿವೆ. ಈ ಹಂತವು ಭಾರತವು ಅಪಾಯದ ಎದುರಿನಲ್ಲಿ ದೃಢತೆಯನ್ನು ತೋರಿಸುವಾಗ ಜಾಗತಿಕ ಸಹಕಾರ, ನವೀನತೆ ಮತ್ತು ಪಾಲುದಾರಿಕೆಯ ಮನೋಭಾವವನ್ನು ಸ್ವೀಕರಿಸುತ್ತಿರುವುದನ್ನು ಹೈಲೈಟ್ ಮಾಡುತ್ತದೆ. ಈ ಕ್ರೈಸಿಸ್ ನಡುವೆ ಭಾರತ ಜಾಗತಿಕ ವೇದಿಕೆಯಲ್ಲಿ ನಾಯಕನಾಗಿ ಹೊರಹೊಮ್ಮಿದೆ. ಧೈರ್ಯ, ತಂತ್ರ ಮತ್ತು ಅಚಲ ನಿರ್ಧಾರದಿಂದ ಉಗ್ರತೆಯನ್ನು ಎದುರಿಸುತ್ತಾ ಭಾರತದ ಸರ್ವಾಧಿಕಾರಕ್ಕೆ ಅಪಾಯ ಎಂದಿಗೂ ನಿರ್ಲಕ್ಷಿಸಲಾಗುವುದಿಲ್ಲ ಎಂದು ತೋರಿಸಿದೆ. ಬುದ್ಧಿವಂತಿಕೆ ಸಂಗ್ರಹಣೆ, ರಾಜನೈತಿಕ ಸಂವಹನ ಮತ್ತು ಪ್ರೊಆಕ್ಟಿವ್ ಉಗ್ರತೆಯ ವಿರುದ್ಧದ ಕ್ರಮಗಳನ್ನು ಸಂಯೋಜಿಸುವ ಮೂಲಕ ಭಾರತವು ತನ್ನ ನಾಗರಿಕರಿಗೆ ಹಾನಿ ಮಾಡುವ ಮತ್ತು ಶಾಂತಿಯನ್ನು ಅಸ್ತಿತ್ವಕ್ಕೆ ತರಲು ಯತ್ನಿಸುತ್ತಿದ್ದ ಜಾಲಗಳನ್ನು ನಾಶ ಮಾಡಿದೆ. ಅದರ ದೃಢ ನಿಲುವು ಜಗತ್ತಿಗೆ ಸ್ಪಷ್ಟ ಸಂದೇಶವನ್ನು ನೀಡಿದೆ: ಉಗ್ರತೆ ಎಲ್ಲಿ ಹುಟ್ಟಿದರೂ ಭಾರತವನ್ನು ಬಲಹೀನಗೊಳಿಸಲು ಸಾಧ್ಯವಿಲ್ಲ. ಭಾರತದ ಪ್ರತಿರೋಧವು ಜಗತ್ತಿನ ದೊಡ್ಡ ಪ್ರಜಾಪ್ರಭುತ್ವವಾಗಿ ತನ್ನ ಶಕ್ತಿ ಮತ್ತು ಪ್ರತಿಜ್ಞೆಯನ್ನು ತೋರಿಸುತ್ತದೆ, ತನ್ನ ನಾಗರಿಕರನ್ನು ರಕ್ಷಿಸುವ, ಸರ್ವಾಧಿಕಾರವನ್ನು ಕಾಯುವ ಮತ್ತು ನ್ಯಾಯದ ಪ್ರತಿಬದ್ಧತೆಯಲ್ಲಿ ಇತರರಿಗೆ ಪ್ರೇರಣೆ ನೀಡುವ ರಾಷ್ಟ್ರ. ಈ ಪ್ರಯಾಣವನ್ನು ಸಮಾಪ್ತಿಗೊಳಿಸುತ್ತಿರುವಾಗ ಒಂದು ಸತ್ಯ ಸ್ಪಷ್ಟವಾಗುತ್ತದೆ: ಭಾರತ ದೃಢವಾಗಿ ನಿಂತಿದೆ, ಅಪಾಯಗಳ ಎದುರಿನಲ್ಲಿಯೂ ಅಚಲ, ತನ್ನ ನಾಗರಿಕರನ್ನು ಗೌರವಿಸುವ ಪ್ರಜಾಪ್ರಭುತ್ವ ಮತ್ತು ನ್ಯಾಯ ಮತ್ತು ಶಾಂತಿಗಾಗಿ ಬದ್ಧ ಜಾಗತಿಕ ಶಕ್ತಿ. ಉಗ್ರ ಅಂಶಗಳ ಹಾಜರಿ ಮತ್ತು ಅಂತಾರಾಷ್ಟ್ರೀಯ ಹಸ್ತಕ್ಷೇಪದಿಂದ ಉಂಟಾದ ಭಾರತ ಕನೆಡಾ ಒತ್ತಡವು ಭಾರತ ರಾಜನೀತಿ, ಬುದ್ಧಿವಂತಿಕೆ ಮತ್ತು ಕಾನೂನು ಅನ್ವಯಣೆಯ ಸ್ಥಿರತೆಯನ್ನು ಪರೀಕ್ಷಿಸಿತು. ಆದರೂ ಭಾರತ ಈ ಸವಾಲುಗಳನ್ನು ಸ್ಪಷ್ಟತೆ, ಶಕ್ತಿ ಮತ್ತು ಭವಿಷ್ಯದ ದೃಷ್ಟಿಯಿಂದ ನಿಭಾಯಿಸಿತು. ಜಗತ್ತಿಗೆ ತೋರಿಸಿ, ಉಗ್ರತೆ ಮತ್ತು ಹೊರಗಿನ ಒತ್ತಡವು ಭಾರತದ ಇಚ್ಛಾಶಕ್ತಿಯನ್ನು ಮುರಿಯಲು ಸಾಧ್ಯವಿಲ್ಲ. ಭಾರತದ ದೃಷ್ಟಿಕೋನವು ಬಹುಮಾರ್ಗೀಯವಾಗಿದೆ. ಜವಾಬ್ದಾರಿಯನ್ನು ಕೇಳಲು ಮತ್ತು ಅಂತಾರಾಷ್ಟ್ರೀಯ ಮಾನದಂಡಗಳನ್ನು ಕಾಪಾಡಲು ರಾಜನೀತಿ ಬಳಸಲಾಯಿತು. ಇಂಟೆಲಿಜೆನ್ಸ್ ಏಜೆನ್ಸಿಗಳು ರಾಷ್ಟ್ರದ ಭದ್ರತೆಗೆ ಅಪಾಯವಾದ ಜಾಲಗಳನ್ನು ಟ್ರ್ಯಾಕ್ ಮಾಡಿ ನಾಶ ಮಾಡುತ್ತಿದ್ದು, ಪ್ರತಿ ಹಂತದಲ್ಲಿಯೂ ಭಾರತವು ತನ್ನ ನಾಗರಿಕರನ್ನು ರಕ್ಷಿಸುವುದಲ್ಲ, ಜಾಗತಿಕವಾಗಿ ಹೊಣೆಗಾರಿತ್ವದೊಂದಿಗೆ ಕೆಲಸ ಮಾಡುತ್ತದೆ. ರಾಜನೀತಿ ಮತ್ತು ಭದ್ರತೆ ಹೊರಗಿನಂತೆ ಭಾರತ ಕನೆಡಾ ಸಂಬಂಧಗಳ ಕತೆ ಜನರಿಂದ ಜನರ ಸಂಪರ್ಕ, ವ್ಯಾಪಾರ, ಶಿಕ್ಷಣ ಮತ್ತು ಸಂಸ್ಕೃತಿಯ ಶಕ್ತಿಯನ್ನು ನೆನಪಿಗೆ ತರಿಸುತ್ತದೆ.
ಸವಾಲುಗಳ ನಡುವೆಯೂ ಭಾರತ ಸೇತುವೆಗಳನ್ನು ಕಟ್ಟಲು, ಸಹಕಾರ ಬೆಳೆಸಲು ಮತ್ತು ಎರಡೂ ರಾಷ್ಟ್ರಗಳು ಮತ್ತು ಜಾಗತಿಕ ಸಮುದಾಯಕ್ಕೆ ಲಾಭಕರವಾದ ಪಾಲುದಾರಿಕೆಯನ್ನು ಬಲಪಡಿಸುತ್ತಿದೆ. ಈ ಕತೆ ಕೇವಲ ಸಂಘರ್ಷದ ಬಗ್ಗೆ ಅಲ್ಲ, ಅದು ಪ್ರತಿರೋಧ, ಧೈರ್ಯ ಮತ್ತು ನಾಯಕತ್ವದ ಬಗ್ಗೆ. ಭಾರತ ಹೊರಗಿನ ಅಪಾಯಗಳ ವಿರುದ್ಧ ಮಾತ್ರ ಶೋಧಿತವಲ್ಲ, ಆದರೆ ಪ್ರಜಾಪ್ರಭುತ್ವ, ಶಾಂತಿ ಮತ್ತು ನ್ಯಾಯವನ್ನು ರಕ್ಷಿಸುವ ನಾಯಕನಾಗಿ ಹೊರಹೊಮ್ಮಿದೆ. ಜಗತ್ತಿಗೆ ಸಂದೇಶ: ಅಪಾಯಗಳು ಬಂದರೂ, ಉಗ್ರರು ಸಂಚರಿಸುತ್ತಿದ್ದರೂ, ಒಗ್ಗಟ್ಟಿನ, ಎಚ್ಚರಿಕೆಯ ಮತ್ತು ಸಿದ್ಧಾಂತಪೂರ್ಣ ರಾಷ್ಟ್ರವು ಸದಾ ತನ್ನ ಜನರನ್ನು ರಕ್ಷಿಸಲು ಮತ್ತು ಸರ್ವಾಧಿಕಾರ ಮತ್ತು ಸ್ವಾತಂತ್ರ್ಯದ ಮೌಲ್ಯಗಳನ್ನು ಕಾಪಾಡಲು ಎದ್ದುಕೊಂಡಿರುತ್ತದೆ. ವಿಪತ್ತಿನ ಎದುರಿನಲ್ಲಿ ಭಾರತ ಬೆಳಕು ಬೀರುವ ದೀಪವಾಗಿ ಹೊರಹೊಮ್ಮುತ್ತದೆ. ಶಕ್ತಿ, ಜ್ಞಾನ ಮತ್ತು ನ್ಯಾಯತೆಯ ಸ್ಥಾಪನೆಯೇ ದೀರ್ಘಕಾಲದ ಭದ್ರತೆ ಮತ್ತು ಜಾಗತಿಕ ಗೌರವದ ಆಧಾರವಾಗಿವೆ ಎಂಬುದನ್ನು ನೆನಪಿಗೆ ತರಲು. ಇದು ಒಂದು ರಾಷ್ಟ್ರದ ಕತೆ, ಅದು ಉಗ್ರತೆಯ ಮುಂದೆ ಬೊಗಸದೆ ನಿಂತಿದೆ, ಸವಾಲುಗಳನ್ನು ಧೈರ್ಯದಿಂದ ಎದುರಿಸುತ್ತದೆ ಮತ್ತು ಜಗತ್ತಿನಿಗಾಗಿ ಮಾದರಿಯಾಗುತ್ತದೆ.